ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nandaadeepa kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನೀವು ತಮ್ಮನೆಯಲ್ಲಿ ನೋಡ್ದಂಗೆ ನಾನು ತಲೆಯಲ್ಲಿರ್ತಕ್ಕಂಥ ಏನೆಗಳನ್ನು ಯಾವ ರೀತಿ ನಾಶ ಮಾಡೋದು ಅಂತ ಹೇಳ್ಬಿಟ್ಟು ನಿಮಗೆ ಮನೆ ಮದ್ದನ್ನು ತಿಳಿಸೋಣ ಅಂತಿದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ Nandaadeepa ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಫ್ರೆಂಡ್ಸ್, ತಲೆಯಲ್ಲಿ ತಲೆಯಲ್ಲಿರ್ತಕ್ಕಂಥ ಏನನ್ನು ಬುಡ ಸಮೇತ ಮತ್ತೆ ಏನು ಬರೋದೇ ಇಲ್ಲ. ಯಾವ ರೀತಿ ಮಾಡೋದಂದರೆ ನೋಡಿ, ಈ ಥರ ಏನುಗಳು ತಲೆಯಲ್ಲಿ ತುಂಬ ಜಾಸ್ತಿ ಇರುತ್ತೆ, ಚಿಕ್ಕ ಮಕ್ಕಳಲ್ಲಿ ಜಾಸ್ತಿ ಕಂಡು ಬರುತ್ತೆ. ಮತ್ತು ಹಾಸ್ಟೆಲಲ್ಲಿ ಇರ್ತಾರಲ್ಲ, ಅದು ಒಬ್ಬರಿಂದ ಒಬ್ಬರಿಗೆ ಹರಡ್ಬಿಟ್ಟು ಜಾಸ್ತಿ ಆಗುತ್ತೆ. ನೋಡಿ, ಈ ಥರ ಸೀರಾಗುತ್ತೆ. ಆ ಥರ ದೊಡ್ಡ ದೊಡ್ಡ ಏನು ಬಂದುಬಿಟ್ಟು ಮೊಟ್ಟೆಗಳಿಟ್ಬಿಟ್ಟು ಇದರಿಂದ ಸೀರು ಈ ಥರ ಸೀರಾಗುತ್ತೆ. ಈ ಸೀರೆ ಸೀರು ಅಂತಾರೆ ಇದನ್ನು. ಇದರಿಂದ ದೊಡ್ಡ ದೊಡ್ಡದಾಗಿ ಏನುಗಳಾಗಿ ಆಗುತ್ತೆ. ನಾವು ಇದನ್ನೆಲ್ಲ ಯಾವ ರೀತಿ ನಾಶ ಮಾಡೋದು ಅಂತ ಹೇಳ್ಬಿಟ್ಟು ಮನೆಯಲ್ಲಿ ಬಳಸ್ತೀವಿ, ಬಳಸಕ್ಕಂಥ ಕೆಲವೊಂದು ಹೇಳ್ತೀನಿ ನೋಡಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ, ಇಲ್ಲಿ ನಾನು ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ನಿಮಗೆ ತಿನ್ನೋ ಮಕ್ಕಳು ತಲೆ ಕೂದಲು ಸ್ವಲ್ಪ ಜಾಸ್ತಿ ಇತ್ತಂದರೆ ಸ್ವಲ್ಪ ಜಾಸ್ತಿ ತಗೊಳ್ಳಿ. ನೋಡಿ, ಫಸ್ಟ್ ಒನ್ನು ನಾನಿಲ್ಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಕೊಬ್ಬರಿ ಎಣ್ಣೆ ಜೊತೆಗೆ ನಾನು ಕರ್ಪೂರ ಕೂಡ ಯಾವ ರೀತಿ ಹಾಕೋಬೇಕಂತ ಹೇಳ್ಬಿಟ್ಟು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೋಡಿ, ಕರ್ಪೂರ ಮತ್ತು ಕೊಬ್ಬರಿ ಎಣ್ಣೆ ಕಾಮನಾಗಿ ಮನೆಯಲ್ಲೇ ಸಿಗುತ್ತೆ. ಈ ಕೊಬ್ಬರಿ ಎಣ್ಣೆನ ಮತ್ತು ಕರ್ಪೂರನ ನಾವು ತಲೆಗೆ ಹಚ್ಕೊಳ್ಳೋದ್ರಿಂದ, ಈ ಮಿಕ್ಸ್ ಮಾಡಿಬಿಟ್ಟು ಅದನ್ನ ಹಚ್ಕೊಳ್ಳೋದ್ರಿಂದ ನಮ್ಮ ತಲೆಯಲ್ಲಿರ್ತಕ್ಕಂಥ ಏನು ಪರ್ಮನೆಂಟಾಗಿ ನಾಶ ಆಗುತ್ತೆ. ಮತ್ತು ಇದು ಯಾವ ಯಾ ಯಾಕೆ ಬೇಗ ನಾಶ ಆಗೋದಂದರೆ, ಕರ್ಪೂರದಲ್ಲಿ ಆ್ಯಂಟಿ ಪ್ಯಾರಾಸೈಟ್ ಗುಣಲಕ್ಷಣ ಇರೋ ಗುಣಲಕ್ಷಣಗಳು ಇರೋದ್ರಿಂದನೇ. ನಾವು ನೋಡಿ, ನಾನು ಕರ್ಪೂರ ತೊಗೊಂಡಿದ್ದೀನಿ, ಮೂರು ತೊಗೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿರೋದನ್ನ. ಇದನ್ನು ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡಿಕೊಂಡು ಎಣ್ಣೆಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಬಿಟ್ಟು ಒಂದು ಅದೆಲ್ಲ ಫುಲ್ಲು ನೆನೆಯೋವರೆಗೂ, ಅಂದರೆ ಕರ್ಗೋವರೆಗೂ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ತಲೆಗೆ ಹಚ್ಕೊಂಡು ಮ ಒಂದು ಹಾಫ್ ಆನ್ ಅವರ್ ಆದಮೇಲೆ ತಲೆ ಸ್ನಾನ ಮಾಡ್ಕೋಬೇಕು. ಮಾ ಈ ಥರ ಮಾಡೋದ್ರಿಂದನೇ ನಮ್ಮ ತಲೆಯಲ್ಲಿ ಯಾವುದೇ ರೀತಿ ಏನು ಬ ಏನೂ ಬರೋದಿಲ್ಲ, ಮತ್ತು ಮೊಟ್ಟೆಗಳು ಕೂಡ ನಾಶ ಆಗೋಗುತ್ತೆ. ಮತ್ತು ಯಾವುದೇ ರೀತಿ ಮೊಟ್ಟೆ ಇಲ್ಲ ಅಂತಂದರೆ ಏನೂ ಕೂಡ ಆಗೋದಿಲ್ಲ. ಸೊ ಹಂಗಾಗಿ ನಮ್ಮ ತಲೆಯಲ್ಲಿರ್ತಕ್ಕಂಥ ಏನು ಏನು ಮತ್ತು ಮೊಟ್ಟೆಗಳು ಸಂಪೂರ್ಣವಾಗಿ ನಾಶ ಆಗುತ್ತೆ ಫ್ರೆಂಡ್ಸ್. ಹಂಗಾಗಿ ಇದು ತುಂಬ ಅಂದರೆ ತುಂಬ ಈಸಿನೇ. ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಕರ್ಪೂರ ಇರುತ್ತೆ, ಕೊಬ್ಬರಿ ಎಣ್ಣೆ ಇರುತ್ತೆ. ತುಂಬ ಅಂದರೆ ತುಂಬ ಈಸಿ ಈಸಿ ಹೌದು. ಅಂದರೆ ಚಿಕ್ಕ ಮಕ್ಕಳಲ್ಲಿ ಜಾಸ್ತಿ ಇರುತ್ತೆ ಏನು ಬಂದುಬಿಟ್ಟು, ಮತ್ತು ಹಾಸ್ಟ್ಲಲ್ಲಿ ಇರ್ತಾರಲ್ಲ ಅಂಥ ಮಕ್ಳಿಗೂ ಕೂಡ ಜಾಸ್ತಿ ಬರುತ್ತೆ. ಮತ್ತು ಮನೇಲಿ ಒಬ್ರಿಗೆ ಬಂದರೆ ಅದರಿಂದ ಒಬ್ಬರಿಂದ ಒಬ್ಬರಿಗೆ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈ ಟಿಪ್ಸನ್ನು ಫಾಲೋ ಮಾಡಿ. ನಿಮಗಿದು ಇದು ನಮಗೆ ಬೇಡ ಅಂತಂದರೆ ಇನ್ನು ನೆಕ್ಸ್ಟ್ ಇನ್ನೊಂದು ಟಿಪ್ಸ್ ಕೂಡ ಹೇಳ್ತೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಟಿಪ್ಸನ್ನು ನೀವು ಫಾಲೋ ಮಾಡ್ಬೋದು. ನಾನು ಹೇಳ್ತಕ್ಕಂಥ ಎಲ್ಲ ಟಿಪ್ಸನ್ನು ಫಾಲೋ ಮಾಡಬೇಕಂತ ಏನಿಲ್ಲ. ನೋಡಿ, ಈ ಥರ ಎಲ್ಲ ಸ್ವಲ್ಪ ಚೆನ್ನಾಗಿ ಕರ್ಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲ ಸ್ವಲ್ಪ ಬಿಟ್ಬಿಟ್ರೆ ಆ ಥರ ಜಜ್ಜಿಬಿಟ್ಟು ಪೌಡ್ರ್ ಮಾಡಿ ಸ್ವಲ್ಪ ತಿಟ್ಟರೆ ಅದು ಕರ್ಗೋಗುತ್ತೆ. ಇದನ್ನು ಹಚ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಮತ್ತು ಇದು ಡ್ಯಾಂಡ್ರಫ್ ಕೂಡ ಆಗೋದಿಲ್ಲ. ಇದು ಹಚ್ಚೋದ್ರಿಂದ ಕೂದಲು ಕೂಡ ಚೆನ್ನಾಗಿ ಬೆಳವಣಿಗೆ ಕೂಡ ಆಗುತ್ತೆ. ಅದ್ರ ಜೊತೆಗೆ ಏನೂ ಆಗೋದಿಲ್ಲ, ಮತ್ತು ಮೊಟ್ಟೆಗಳು ಕೂಡ ನಾಶವಾಗಿ ಹೋಗುತ್ತೆ. ತುಂಬ ಯೂಸ್ಫುಲ್ ಇದೆ. ನೋಡಿ, ನಿಮ್ಗೆ ಇಷ್ಟ ಆದರೆ ಇದನ್ನು ಕೂಡ ಫಾಲೋ ಮಾಡಿ. ಎರಡನೇ ಟಿಪ್ಸ್ ಬಂದುಬಿಟ್ಟು ನೋಡಿ, ನಾನೊಂದು ಗಾಜಿನ ಬೌಲ್ ತೊಗೊಂಡಿದ್ದೀನಿ. ನೀವು ಗಾಜಿಂದಲ್ಲ ಅಂದರೆ ಮನೇಲಿ ಪ್ಲಾಸ್ಟಿಕ್ ಇದೆ, ಅದು ಕೂಡ ತೊಗೋಬೋದು. ನೋಡಿ, ಆ ಥರ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನಾನು.
ನೋಡಿ, ಆ ಥರ ಬೆಳ್ಳುಳ್ಳಿನ ಒಂದೊಂದು ಬೇಳೆನ ಈ ಥರ ಮಾಡಿಕೊಂಡು ನಿಮ್ಗೆ ಎಷ್ಟು ಬೇಕೋ, ನಿಮ್ಮದು ಲಾಂಗ್ ಹೇರ್ಸ್ ಇದ್ದರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಸ್ವಲ್ಪ ಶಾರ್ಟ್ ಹೇರ್ಸ್ ಇದ್ದರೆ ನೀವು ಸ್ವಲ್ಪ ತೊಗೊಳ್ಳಿ. ನೋಡಿ, ಆ ಥರ ನಾನೊಂದು ಮೂರು ನಾಲ್ಕು ತೊಗೊಂಡು ಚೆನ್ನಾಗಿ ಅದನ್ನು ಜಜ್ಜಿಬಿಟ್ಟು ಪೇಸ್ಟ್ ಮಾಡಿದ್ದೀನಿ. ಆ ಥರ ನೀವು ಕೂಡ ಆ ಥರ ಜಜ್ಜಿಬಿಟ್ಟು ಅದನ್ನು ಪೇಸ್ಟ್ ಮಾಡಿ, ಅಥವಾ ನಿಮಗೆ ಆಗಿಲ್ಲ ಅಂತಂದರೆ ಮಿಕ್ಸಿ ಕೂಡ ಹಾಕ್ಕೋಬೋದು. ಅದನ್ನು ನೀವು ಅದರೊಳಗೆ ಹಾಕ್ಬಿಟ್ಟು ಒಂದು ಬೌಲಲ್ಲಿ ಹಾಕ್ಬಿಟ್ಟು ಅದಕ್ಕೆ ನೋಡಿ ಆ ಥರ ಬೌಲಲ್ಲಿ ಹಾಕ್ಬಿಟ್ಟು ಅದಕ್ಕೆ ನೀವು ನಾನು ನಿಮಗೆ ನಾನು ನಾನು ಮಾಡೋದನ್ನ ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ, ಕನ್ಫ್ಯೂಸ್ ಆಗಿ ಮಾ ಆಗಬೇಡಿ. ನಿಂಬೆಹಣ್ಣಿನ ರಸ ಅಂದರೆ ನಾನು ಇಲ್ಲಿ ನಿಂಬೆಹಣ್ಣು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಕಟ್ ಮಾಡಿಕೊಂಡು ನೀ ನೋಡಿ, ನಿಂಬೆಹಣ್ಣನ್ನು ನಾನು ಇಲ್ಲಿ ಕಟ್ ಮಾಡೋದು ಎಷ್ಟು ಕಟ್ ಮಾಡಿದ್ದೀನಿ ಅಷ್ಟೇ ಹಾಕೋದಲ್ಲ, ನಿಮಗೆ ನೀವು ಎಷ್ಟು ತೊಗೊಂಡಿರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿಬಿಟ್ಟು ನಿಮಗೆ ರಸ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಹಿಂಡ್ಕೋಬೇಕು. ಹಿಂಡ್ಕೊಂಡು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ತಲೆಗೆ ಹಚ್ಕೋಬೇಕು. ಇದನ್ನು ತಲೆಗೆ ಹಚ್ಬ ಅಂದರೆ ತಲೆಯಲ್ಲಿ ಹಚ್ ತಲೆಗೆ ಹಚ್ಕೊಂಡು ಒಂದು ಮೂವತ್ತರಿಂದ ನಲವತ್ತೈದು ನಿಮಿಷ ಹಂಗೆ ಒಂದು ಶವರ್ ಕ್ಯಾಪ್ ಹಾಕಿ ತಲೆನ ಕವರ್ ಮಾಡ್ಕೋಬೇಕು. ಮಾಡಿಕೊಂಡು ಮೂವತ್ತರಿಂದ ನಲವತ್ತೈದು ನಿಮಿಷ ಆದಮೇಲೆ ನಾವು ತಲೆ ವಾಶ್ ಮಾಡ್ಕೋಬೇಕು. ಅಂದರೆ ನಾರ್ಮಲಾಗಿ ನಾವು ಮನೇಲಿ ಯಾವ ರೀತಿ ಯಾವ ಶಾಂಪನ್ನ ಯೂಸ್ ಮಾಡ್ತೀವೋ ನಾರ್ಮಲ್ ಶಾಂಪ್ ಹಾಕಿನೇ ಯೂಸ್ ಮಾ ಇದು ಹಚ್ಕೊಂಡಾದ್ಮೇಲೆ ವಾಶ್ ಮಾಡ್ಕೊಳ್ಳಿ. ಈ ಅಮ್ಮ ಆಮೇಲೆ ತಲೆನ ಬಾಚ್ಕೊಳ್ಳಿ, ಹಸಿ ಇರ್ಬೇಕಾದ್ರೆ ಬಾಚ್ಕೊಳ್ಳಿ. ಆ ತಲೆಯಲ್ಲಿ ಸತ್ತಿರ್ತಕ್ಕಂಥ ಹೇನುಗಳು ಬಾಚಣಿಕೆಲಿ ಹಂಗೆ ಬರುತ್ತೆ. ಆಮೇಲೆ ನೋಡಿ, ಇದರಲ್ಲಿ ಇದರಲ್ಲಿ ಔಷಧಿ ಗುಣಗಳು ಜಾಸ್ತಿ ಇರುತ್ತೆ ನಿಂಬೆಹಣ್ಣಲ್ಲಿ. ಸೊ ಹಂಗಾಗ್ಬಿಟ್ಟು ನಮಗೆ ಈ ವಾಸನೆ ಅಂದರೆ ಇದು ಬೆಳ್ಳುಳ್ಳಿ ವಾಸನೆ ಅಂದರೆ ಹೇನುಗಳು ಸಾಯುತ್ತೆ ಫ್ರೆಂಡ್ಸ್, ಅವ್ರಿಗೆ ಅದಕ್ಕೆ ಅಷ್ಟು ಇದಾಗಲ್ಲ, ವಾಸನೆ ಅಂದರೆ ಆಗಲ್ಲ. ಸೊ ಹಂಗಾಗಿ ಹೇನುಗಳು ಮತ್ತು ಮೊಟ್ಟೆಗಳು ಇದರಿಂದನೂ ಕೂಡ ಹೇನು ಮತ್ತು ಮೊಟ್ಟೆ ಎರಡೂ ನಾಶವಾಗೋಗುತ್ತೆ. ಹಚ್ಚಿ ಟ್ರೈ ಮಾಡಿ ತಲೆಯಲ್ಲಿರ್ತಕ್ಕಂಥ ಏನನ್ನು ಹೇನು ಮತ್ತು ಮೊಟ್ಟೆ ಎರಡನ್ನೂ ನಾಶ ಮಾಡಿಕೊಂಡು ತಲೆ ಕೂದಲನ್ನು ಚೆನ್ನಾಗಿ ಬೆಳವಣಿಗೆ ಆಗೋದು ಕೂಡ ತುಂಬ ಉಪಯುಕ್ತ. ಇದು ಕೂಡ ಮನೆಯಲ್ಲಿ ನಾವು ಸಾಂಬಾರಿಗೆ ಕೂಡ ಯೂಸ್ ಮಾಡ್ತಿರ್ತೀವಿ, ಮನೇಲಿ ಕಾಮನಾಗಿ ಸಿಕ್ಕೇ ಸಿಗುತ್ತೆ. ನಿಂಬೆಹಣ್ಣು ಕೂಡ ನಾವು ಊಟದಲ್ಲಿ ಕೆಲವರೆಲ್ಲ ಡೈಲಿ ಕೂಡ ಯೂಸ್ ಮಾಡ್ತಿರ್ತಾರೆ. ಇದು ಕೂಡ ಮನೆಯಲ್ಲೇ ಸುಲಭವಾಗಿ ಸಿಗುತ್ತೆ. ನೋಡಿ, ಇಷ್ಟ ಆದರೆ ಇದನ್ನು ಕೂಡ ಟ್ರೈ ಮಾಡಿ ನೋಡಿ. ಅಷ್ಟಕ್ಕೆ ನಾನು ನೋಡಿ ಇಷ್ಟು ಮಾಡ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಮಾಡ್ಕೋಬೋದು. ಬಟ್ ಮೂವತ್ತರಿಂದ ನಲವತ್ತೈದು ನಿಮಿಷವರೆಗೂ ಆ ತಲೆಗೆ ಹಚ್ಕೊಂಡಾದ್ಮೇಲೆ ಬಿಡಬೇಕು ಮತ್ತು ಮಸಾಜ್ ಮಾಡ್ಕೋಬೇಕು. ಹಂಗೆ ಹಚ್ಚೋದಂದ್ರಲ್ಲ, ಮತ್ತು ಕೂದಲ ಎಳೆ ಎಳೆಯಾಗಿ ಬುಡ ಸಮೇತ ಹಚ್ಕೋಬೇಕು. ಹಚ್ಚೋದ್ರಿಂದನೇ ಏನು ಮತ್ತು ಮೊಟ್ಟೆಗಳು ಸಾಯೋದು, ಮತ್ತು ಪರ್ಮನೆಂಟಾಗಿ ಬರೋದೇ ಇಲ್ಲ ನಮಗೆ. ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ಮೂರನೇದು ಬಂದುಬಿಟ್ಟು ಆಲಿವ್ ಆಯಿಲ್ ಅಂತೇಳಿ. ಇದು ಆಯಿಲ್ ಬಂದುಬಿಟ್ಟು ನಮಗಿದು ಜಾಸ್ತಿ ಯೂಸ್ ಇಲ್ಲ ಫ್ರೆಂಡ್ಸ್. ಅಂದರೆ ದೊಡ್ಡ ದೊಡ್ಡ ಏನು ಮಾತ್ರ ಸಾಯೋದು ಇದು ಹಚ್ಕೊಳ್ಳೋದ್ರಿಂದ. ಇದನ್ನು ಕೂಡ ಅಂದರೆ ಮೊಟ್ಟೆ ಏನು ನಾಶವಾಗಲ್ಲ, ಮೊಟ್ಟೆ ಇದ್ದರೆ ಮತ್ತೆ ಏನು ಜಾಸ್ತಿ ಆಗುತ್ತೆ. ಸೊ ಅಷ್ಟೊಂದೇನು ಅಷ್ಟೊಂದೇನು ಈ ಆಲಿವ್ ಆಯಿಲಿಂದ ಅಷ್ಟೊಂದೇನು ಹೋಗಲ್ಲ ಅನಿಸುತ್ತೆ. ಯಾಕಂದರೆ ಏನು ಮಾತ್ರ ಸಾಯುತ್ತೆ, ಬಟ್ ಮೊಟ್ಟೆಗಳು ಏನು ನಾಶವಾಗಲ್ಲ, ಹಂಗೆ ಇರುತ್ತೆ. ಮತ್ತು ಮೊಟ್ಟೆ ಇದ್ದಾಗ ಮತ್ತೆ ಏನು ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ಇದನ್ನು ಬಳಸೋರು ಏನಷ್ಟೇ ಇದೇನು ಜಾಸ್ತಿ ಇಲ್ಲ, ಸ್ವಲ್ಪ ಸ್ವಲ್ಪ ಇರೋರು ಇದು ಹಚ್ಕೊಂಡು ನಾಶ ಮಾಡಬೇಕಂದ್ರೆ ರಾತ್ರಿ ಹೊತ್ತು ಹಚ್ಬಿಟ್ಟು ಒಂದು ಶವರ್ ಕ್ಯಾಪ್ ಹಾಕಿ ಅದನ್ನು ಕವರ್ ಮಾಡಿಬಿಟ್ಟು ಬೆಳಗ್ಗೆ ಎದ್ದು ನಾರ್ಮಲ್ ಶಾಂಪು ನೀವು ಯಾವ್ದು ಯೂಸ್ ಮಾಡ್ತೀರೋ ಅದನ್ನು ಆ ಶಾಂಪು ಯೂಸ್ ಮಾಡಿಬಿಟ್ಟು ತಲೆ ಸ್ನಾನ ಮಾಡಿ ಹಂಗೆ ಬಾಚಣಿಕೆಯಿಂದ ಬಾಚ್ಕೊಂಡ್ರೆ ಬೆಳಗ್ಗೆ ಆ ಬಾಚಣಿಕೆಯಲ್ಲಿ ಹಂಗೆ ಬರುತ್ತೆ ಸತ್ತಿರ್ತಕ್ಕಂಥ ಹೇನುಗಳು. ಇದರಿಂದ ಮೊಟ್ಟೆ ಮಾತ್ರ ಸಾಯಲ್ಲ. ಸೊ ಹಂಗಾಗ್ಬಿಟ್ಟು ನಾನು ನನ್ನ ಪ್ರಕಾರ ಈ ಆಯಿಲ್ಗಿಂತ ನಾವು ಬ ಫಸ್ಟಲ್ಲಿ ಹೇಳಿದ್ನಲ್ಲ ಎರಡು ಟಿಪ್ಸು, ಅದೇ ವಾಸಿ ಅನಿಸುತ್ತೆ. ಇಷ್ಟ ಆದರೆ ಫಾಲೋ ಮಾಡಿ. Thank you for watching.